Tv nine ಟೆನ್ಗೆ ಸ್ವಾಗತ. ನಾನು ಅಸ್ಫಿಯಾ. ನೀವು ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ಜಿಲ್ಲೆಯಲ್ಲಿ ಅತ್ಯಾಧುನಿಕ ಅಂಬೇಡ್ಕರ್ ಭವನ ನಿರ್ಮಾಣ, ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಭರವಸೆ. ಬಾಗೇಪಲ್ಲಿಯ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಭೀಮಾ ಕೋರೆಗಾಂವ್ ಇಪ್ಪತ್ತು ಅಡಿ ಸ್ತೂಪ ಲೋಕಾರ್ಪಣೆ ಮಾಡಿದ ಸ್ಥಳದಲ್ಲಿ ಜಿಲ್ಲೆಯಲ್ಲಿಯೇ ಅತ್ಯಾಧುನಿಕ ರೀತಿಯಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಲಾಗುವುದು ಎಂದು ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಘೋಷಣೆ ಮಾಡಿದರು. ಅವರು ಗುರುವಾರ ತಾಲೂಕು ಪಂಚಾಯಿತಿ ಮುಂಭಾಗದಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಆಚರಣಾ ಸಮಿತಿ ಹಾಗೂ ಬಾಗೇಪಲ್ಲಿ ತಾಲೂಕು ದಲಿತ ಸಂಘಟನೆಗಳ ಒಕ್ಕೂಟದ ಆಶ್ರಯದಲ್ಲಿ ಏರ್ಪಡಿಸಿದ್ದಂತಹ ಪ್ರಥಮ ವರ್ಷದ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಆಚರಣೆ ಕಾರ್ಯಕ್ರಮವನ್ನು ಡೊಳ್ಳು ಬಾರಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ದಲಿತರ ವಿದ್ಯೆಗಾಗಿ ಇಪ್ಪತ್ತೊಂದು ಜನ ದಲಿತರು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿ ಎರಡನೇ ಬಾಜಿರಾಯನ ಸೈನ್ಯವನ್ನು ಹಿಮ್ಮೆಟ್ಟಿಸಿ ಸವಿ ನೆನಪಿಗಾಗಿ ಬಾಗೇಪಲ್ಲಿ ಪಟ್ಟಣದ ಸ್ತೂಪ ನಿರ್ಮಾಣ ಮಾಡಲಾಗಿರುವುದು ಶ್ಲಾಘನೀಯ. ಮೂವತ್ತು ಸಾವಿರ ಬಾಜಿರಾಯನ ಸೈನಿಕರನ್ನು ಕೇವಲ ಐನೂರು ಜನ ದಲಿತರು ಸದೆ ಬಡಿದಿರುವುದು ಮೆಚ್ಚುವಂತಹದು. ಮಹಾರಾಷ್ಟ್ರದ ಪುಣೆ ಬಳಿ ಇನ್ನೂರ ಆರು ಅಡಿ ವರ್ಷಗಳ ಹಿಂದೆ ನಿರ್ಮಾಣ ಮಾಡಿರುವ ಸ್ತೂಪವನ್ನು ವೀಕ್ಷಣೆ ಮಾಡಲು ಕೆಲವರಿಗೆ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಬಾಗೇಪಲ್ಲಿಯಲ್ಲಿ ಸ್ತೂಪ ನಿರ್ಮಾಣ ಮಾಡಿರುವುದು ಸಂತಸದ ಸಂಗತಿ. ನಾನು ಶಾಸಕನಾಗಿ ಇಂದು ಇಲ್ಲಿ ನಿಮ್ಮ ಮುಂದೆ ಕುಳಿತಿದ್ದೇನೆ ಎಂದರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಚನೆ ಮಾಡಿರುವಂತಹ ಸಂವಿಧಾನದಿಂದಲೇ ಸಾಧ್ಯವಾಗಿದೆ. ಈ ಹಿಂದೆ ದಲಿತರು ನೀರು ಕೇಳಿದರೆ ದಲಿತರ ಕೈಗೆ ಗ್ಲಾಸು ಕೊಡುತ್ತಿರಲಿಲ್ಲ. ಆದರೆ ಈಗ ಪರಿಸ್ಥಿತಿ ಬದಲಾಗಿದೆ. ಕ್ರಮೇಣ ಜಾತಿ ವ್ಯವಸ್ಥೆ ಹೋಗುತ್ತಿರುವುದು ಒಳ್ಳೆಯ ಬೆಳವಣಿಗೆಗೆ. ಶೀತ ಪದ್ಧತಿ ಕೂಡ ಕಡಿಮೆಯಾಗುತ್ತಿದೆ. ಕೇಂದ್ರ ಸಚಿವರೊಬ್ಬರು ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಮಾತನಾಡಿರುವುದು ಖಂಡನೀಯ. ಮುಂದಿನ ದಿನಗಳಲ್ಲಿ ಅವರ ಅವನತಿ ಕಾದಿದೆ. ಕೆಲವು ವರ್ಷಗಳ ಹಿಂದೆ ಚುನಾವಣೆ ನಡೆದರೆ ರಾಜಕೀಯ ಘರ್ಷಣೆಗಳು ನಡೆಯುತ್ತಿದ್ದವು. ನಾನು ಶಾಸಕನಾಗಿ ಆಯ್ಕೆಯಾಗಿ ಮೂರು ಅವಧಿಯಲ್ಲಿ ಯಾವುದೇ ಗಲಾಟೆ ನಡೆದಿಲ್ಲ ಎಂದರು. ಭೀಮಾ ಕೋರೆಗಾಂವ್ ವಿಜಯೋತ್ಸವ ಆಚರಣಾ ಸಮಿತಿ ಹಾಗೂ ದಲಿತ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಡಾಕ್ಟರ್ ಎ ವಿ ಪೂಜಪ್ಪ ಮಾತನಾಡಿ, ದಲಿತರಿಗೆ ಅಕ್ಷರದ ಹಕ್ಕು ಕೊಡಿ ಎಂದು ಮಹರ್ ರೆಜಿಮೆಂಟ್ನ ಐನೂರು ಶಿಸ್ತುಬದ್ಧ ಸೈನಿಕರು ಮಹಾರಾಷ್ಟ್ರದ ಎರಡನೇ ಬಾಜಿರಾಯನನ್ನು ಕೇಳಿದಾಗ ಅದಕ್ಕೆ ಅಪಹಾಸ್ಯ ಮಾಡುತ್ತಾನೆ. ಇದರಿಂದ ಕೆರಳಿದ ಐನೂರು ಜನರ ದಲಿತರ ಸೈನ್ಯ ಹನ್ನೆರಡು ಗಂಟೆಗಳ ಅವಧಿಯಲ್ಲಿ ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಮೂವತ್ತು ಸಾವಿರ ಸಂಖ್ಯೆಯಲ್ಲಿದ್ದ ಬಾಜಿರಾಯನ ಸೈನ್ಯವನ್ನು ಯುದ್ಧದಲ್ಲಿ ಸೋಲಿಸಿತು. ಈ ಸಂದರ್ಭದಲ್ಲಿ ಇಪ್ಪತ್ತೊಂದು ಜನರ ದಲಿತರ ಸೈನಿಕರು ಹತರಾದರು. ಇವರ ನೆನಪಿಗಾಗಿ ಇಂಗ್ಲೆಂಡಿನ ರಾಣಿ ಯುದ್ಧದಲ್ಲಿ ಮಡಿದ ವೀರ ಯೋಧರ ನೆನಪಿಗಾಗಿ ಎಪ್ಪತ್ತೆಂಟು ಅಡಿ ಎತ್ತರದ ಸ್ಮಾರಕವನ್ನು ನಿರ್ಮಾಣ ಮಾಡಿಸಿದರು ಎಂದರು. ಮುಖ್ಯ ಭಾಷಣಕಾರರಾಗಿ ಶಿಕ್ಷಕ ಪಿಆರ್ ಸುಬ್ರಹ್ಮಣಿ ಭಾಗವಹಿಸಿದ್ದರು. ಜಾನಪದ ಕಲಾವಿದ ಮುನಿರೆಡ್ಡಿ ತಂಡದಿಂದ ಕ್ರಾಂತಿಗೀತೆ ಹಾಗೂ ಚಿಂತಾಮಣಿ ಮಕ್ಕಳಿಂದ ನೃತ್ಯ ಪ್ರದರ್ಶನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ವೃತ್ತ ನಿರೀಕ್ಷಕ ಪ್ರಶಾಂತ್ ವರ್ಣಿ, ಪುರಸಭೆ ಅಧ್ಯಕ್ಷ ಎ ಶ್ರೀನಿವಾಸ್, ವಕೀಲ ಎ ನಂಜುಂಡಪ್ಪ, ಕೆಡಿಪಿ ಸದಸ್ಯ ಪಿ ಮಂಜುನಾಥ್ ರೆಡ್ಡಿ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಬೂರಗಮಡುಗು ನರಸಿಂಹಪ್ಪ, ಉಪಾಧ್ಯಕ್ಷ ಕಡ್ಡೀಲು ವೆಂಕಟರಮಣ, ಕಾರ್ಯದರ್ಶಿ ಬೆಸ್ಕಾಂ ರಮೇಶ್ ಬಾಬು, ಸಂಘಟನಾ ಕಾರ್ಯದರ್ಶಿಗಳಾದ ಎನ್ ಕೋಟಪ್ಪ, ಜೀವಿಕಾ ನಾರಾಯಣಪ್ಪ, ಜಿಎನ್ ಆಂಜನಪ್ಪ ಹಾಗೂ ಸದಸ್ಯರಾದ ಗುಟ್ಟಪಾಳ್ಯ ಗಂಗುಲಪ್ಪ, ಲಕ್ಷ್ಮೀ ನರಸಿಂಹಪ್ಪ, ಅಪ್ಪಣ್ಣ, ಎ ವೆಂಕಟರಮಣಪ್ಪ, ನರಸಿಂಹಪ್ಪ, ಬಾಲಕೃಷ್ಣ, ಟೈಲರ್ ರಾಮಚಂದ್ರ, ಆದಿನಾರಾಯಣ, ಗೋಪಿನಾಯಕ್, ಗಂಗಾಧರ್ ಆದಿ ಮತ್ತು ಇತರರು ಭಾಗವಹಿಸಿದ್ದರು.
ಬಾಗೇಪಲ್ಲಿಯಲ್ಲಿ ನಮ್ಮ ಒಂದು ಈ ಭೀಮಾ ಒಂದು ಕೊರೆಗಾಂವ್ನಲ್ಲಿ ಒಂದು ಸ್ಥೂಲ ಇದೆ. ಅಂದ್ರೆ ತಮ್ಮ ಪ್ರಾಣವನ್ನು ತೆತ್ತಿ ತಮ್ಮ ಜನರಿಗೋಸ್ಕರ ತಮ್ಮ ಪ್ರಾಣವನ್ನು ತ್ಯಾಗ ಮಾಡುವ ಮಹನೀಯರ ಒಂದು ಜ್ಞಾಪಕಾರ್ಥವಾಗಿ ಅಲ್ಲೊಂದು ಸ್ತಂಭ ಇದೆ. ಅದೇ ತರ ಬಾಗೇಪಲ್ಲಿಯಲ್ಲಿ ಇವತ್ತು ಇಲ್ಲಿ ಇಟ್ಟಿರೋದು ನಮ್ಮ ಸುದೈವ, ನಮ್ಮ ಭಾಗ್ಯ ಅಂತ ನಾನಂತೂ ಭಾವಿಸ್ತೀನಿ. ಯಾಕಂದ್ರೆ ಇಲ್ಲಿಂದ ಪುಣೆಗೆ ಹೋಗೋದು ಸ್ವಲ್ಪ ಕೆಲವರಿಗೆ ಕಷ್ಟ ಆಗ್ಬೋದು. ಅದನ್ನು ಇಲ್ಲೇ ತೋರಿಸುವಂತ ಕೆಲಸ ಮಾಡಿರೋ ನಮ್ಮ ಎಲ್ಲ ದಲಿತ ಮುಖಂಡರಿಗೆ ವೈಯಕ್ತಿಕವಾಗಿ ನಾನು ಅಭಿನಂದಿಸ್ತೀನಿ. ಹಾಗೂ ಇನ್ನಷ್ಟು ಇಂಥ ಕಾರ್ಯಕ್ರಮ ಮಾಡಬೇಕು ಅಂತ ಅವ್ರಿಗೆ ಉತ್ತೇಜನ ಕೊಡುವಂತ ರೀತಿಯಲ್ಲಿ ನಾನು ಮಾಡ್ತೀನಿ ಅನ್ನೋ ಮಾತು. ಇವತ್ತು ಈ ಒಂದು ಕಾರ್ಯಕ್ರಮ ಒಬ್ಬ ವೀರನಿಗೆ ನಾವು ನಮನ ನುಡಿಸುವಂತ ಕಾರ್ಯಕ್ರಮ. ಇವತ್ತು ಪುಣೆಯಿಂದ ಮೂವತ್ತು ಕಿಲೋಮೀಟರ್ ಇರುವಂತ ಈ ಭೀಮಾ ಕೊರಂಗಾವ್ ಜಾಗದಲ್ಲಿ ಸುಮಾರು ಜನ ನಮ್ಮ ಇಲ್ಲಿ ಕೆಲವು ಇನ್ನೂ ಸ್ವಲ್ಪ ಜನ ಕಡಿಮೆ ಇದ್ದಾರೆ ಕಾರಣ ಅನೇಕ ನಮ್ಮ ಮುಖಂಡರು ಇವತ್ತು ಅಲ್ಲಿಗೆ ತೆರಳಿದ್ದಾರೆ. ಅಲ್ಲಿ ಹೋಗಿ ಅಲ್ಲಿ ಒಂದು ದರ್ಶನ ಮಾಡ್ಕೊಂಡು ಬರ್ಬೇಕು, ಆ ಸ್ಥೂಲ ನೋಡ್ಕೊಂಡು ಬರ್ಬೇಕು ಅಂತ ಹೋಗಿರೋದು. ಇನ್ನಷ್ಟಿಲ್ಲ ಅಂದ್ರೆ ಇನ್ನಷ್ಟು ಜನ ಬರುವಂತ ನಿರೀಕ್ಷೆ ನನ್ನಲ್ಲಿತ್ತು. ಈ ಒಂದು ಅಲ್ಲಿ ಮೂವತ್ತು ಕಿಲೋಮೀಟರ್ ಪೂನಾದಿಂದ ಇರುವಂತ ಜಾಗದಲ್ಲಿ ತಾವು ನೆನ್ಕೊಳ್ಳಿ. ಇದು ಇಷ್ಟೊತ್ತು ಮಾತನಾಡಿದ ನಮ್ಮ ಹಿರಿಯರು ಒಂದು ಒಂದು ದೇಶಕ್ಕಾಗಲಿ ಒಂದು ಏನಾದ್ರು ಒಂದು ಆಸ್ತಿಗಾಗಲಿ ನಡೆಯುವಂತ ಜಾಗ ಅಲ್ಲ, ಒಂದು ಯುದ್ಧ ಅಲ್ಲ ಇದು.
ಮತ್ತು ಪಾಪ ನಮ್ಮ ದಲಿತರ ಮೇಲೆ ದೌರ್ಜನ್ಯ ನಡೆದಂತ ಜಾಗ ಇದು. ತಾವು ತಿಳ್ಕೊಳ್ಳಿ, ಇಷ್ಟೊತ್ತು ನಮ್ಮ ಮಹಿಳೆಯರು ಮಾತನಾಡ್ತಾ ಇದ್ರು. ಐನೂರು ಜನ, ಇಪ್ಪತ್ತೆಂಟು ಸಾವಿರ ಜನ, ಮೂವತ್ತು ಸಾವಿರ ಜನ ಸದ್ದು ಬಡಿದ್ರೆ ನೀವು ಆ ಕೆಟ್ಟಂಗಿರುತ್ತೆ ಅಂತ ನೀವು ಊಹಿಸ್ಕೋಬೇಕು. ಅಂತ ರಕ್ತ ಇರುವಂತ ನಮ್ಮ ದಲಿತರು ಯಾವುದ್ರಲ್ಲೂ ಹಿಂದೆ ಇರಲ್ಲ. ಅಂಬೇಡ್ಕರ್ ಎಲ್ಲೋ ಒಂದು ಜಾಗದಲ್ಲಿ ಹೇಳ್ತಾರೆ, ಅವ್ರ ತಲೆ ಬಗ್ಗಿಸಿದ್ದು ಒಂದು ಬುದ್ಧನ ಪಾದದ ನಮನಗಳಿಗೆ, ಎರಡು ಈ ವಿಜಯ ಸ್ತಂಭಕ್ಕೆ ಮಾತ್ರ ಅಂತ ಅಂಬೇಡ್ಕರ್ ಎಲ್ಲ ಒಂದು ಜಾಗದಲ್ಲಿ ಹೇಳ್ತಾರೆ. ಯಾಕಂದ್ರೆ ಈ ಗ್ಲಾಸ್ ಇತ್ತಲ್ಲ ಕುಡಿಯೋಕೆ ನೀರು, ಗ್ಲಾಸ್ ಕೊಡ್ತಾ ಇಲ್ಲ, ಕೈ ಇಟ್ಕೊಂಡು ಮೇಲಿಂದ ಉಯ್ತಾ ಇದ್ರು. ಹೋಟ್ಲುಗಳಲ್ಲಿ ನೀರು ಕೊಡ್ತಾ ಇಲ್ಲ ಹರಿಜನರಿಗೆ. ನಾನ್ ನೋಡಿದ್ದೀನಿ, ನಾನು ನಾನು ಪ್ರತ್ಯಕ್ಷವಾಗಿ ನೋಡಿರುವಂತ ಸಾಕ್ಷಿ ನಾನು ನೋಡ್ತಾ ಇರೋದು, ಹೇಳ್ತಾ ಇರೋದು. ಇಂಥ ಕಾಲ ಇತ್ತು. ಅವ್ರ ಲೆಕ್ಕದಲ್ಲಿ ದಲಿತರು ಕೂಲಿಗೆ ಬರ್ಬೇಕು, ಜೀತದಳಾಗಿರ್ಬೇಕ ವಿನಃ ಈ ಒಂದು ನಮ್ಮ ಸಮಾಜದಲ್ಲಿ ಗೌರವ ಸ್ಥಾನದಲ್ಲಿ ಇರಬಾರ್ದು ಅಂತ ಅವರಿಗೆ ಯೋಚನೆ ಇತ್ತು. ಅಂತ ಕಾಲನೂ ಇತ್ತು ಒಂದು ಕಾಲದಲ್ಲಿ. ಇವತ್ತು ನಾಗರಿಕ ಸಮಾಜನ ಬಂದಿದೆ. ನನಗೆ ಗೊತ್ತಿರೋ ಮಟ್ಟಿಗೆ ಈಗ ಆದಷ್ಟು ಸುಧಾರಿಸಿದೆ, ಆದಷ್ಟು ಸುಧಾರಿಸಿದೆ. ಜನರಲ್ಲಿ ನಾಗರಿಕತೆ ಬಂದಿದೆ. ನೀವು ತಿಳ್ಕೊಂಡಿರ್ಬೋದು, ಮೊದಲು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ಚುನಾವಣೆ ಒಂದು ಚುನಾವಣೆ ಬಂದ್ರೆ ಎರಡು ಮೂರು ತಲೆಗಳು ಹೋಗ್ತಾ ಇತ್ತು. ಈಗ ಒಂದು ಕಂಪ್ಲೇಂಟ್ ಕೂಡ ಆಗಲ್ಲ ನಮ್ಮ ಕ್ಷೇತ್ರದಲ್ಲಂತೂ. ಬೇರೆ ಕಡೆ ನಾನು ಸರಿಯಾಗುತ್ತೆ, ನಮ್ಮ ಕ್ಷೇತ್ರ ಒಂದು ಕಂಪ್ಲೇಂಟ್ ಕೂಡ ಆಗಲ್ಲ ರಾಜಕೀಯವಾಗಿ. ಆದ್ರೆ ಜನಾನು ನಾಗರಿಕರಾಗಿದ್ದಾರೆ. ತಾವೂ ಅಷ್ಟೇ. ನನ್ನ ರಿಕ್ವೆಸ್ಟ್ ನಮ್ಮ ದಲಿತರಿಗೆ, ನಮ್ಮ ಜನಾಂಗಕ್ಕೆ, ದಯವಿಟ್ಟು ತಮ್ಮ
ಬ್ಯೂರೋ ರಿಪೋರ್ಟ್, ರಣಗೋಪಾಲ ರೆಡ್ಡಿ, ಬಾಗೇಪಲ್ಲಿ.